Welcome back to Sowmya Kannada channel. ನಾನು ಸೌಮ್ಯ. ಮದುವೆ ಫಂಕ್ಷನ್ಸ್ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆಯಾ? ಪ್ರತಿಯೊಂದು ಫಂಕ್ಷನ್ಸ್ಗೂ ಪಾರ್ಲರ್ಗೆ ಹೋಗೋದಕ್ಕೆ ಬಡ್ಜೆಟ್ ಇಶ್ಯೂ ಆಗ್ತಾ ಇದೆಯಾ? ಹಾಗಂತ ನಾವು ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕಾಗುತ್ತಾ? ಖಂಡಿತ ಆಗಲ್ಲ. ಯಾಕೆಂದರೆ ನಾವು ಹುಡುಗಿರು, ನಾವು ಸುಮ್ಮನೆ ಕೂರೋಕ್ಕಾಗಲ್ಲ. ನಾವು ತುಂಬಾ ಪ್ರತಿಯೊಬ್ಬರಿಗಿಂತನೂ ನಾವು ತುಂಬಾ ಅಟ್ರಾಕ್ಟಿವ್ ಆಗಿ ತುಂಬಾ ಡಿಫ್ರೆಂಟಾಗಿ ಕಾಣಬೇಕು. ಎಲ್ಲ ಆ ಫಂಕ್ಷನಲ್ಲಿ ನಾವೇ ಹೈಲೈಟ್ ಆಗಿ ಅಟ್ರಾಕ್ಟಿವ್ ಆಗಿ ಕಾಣಬೇಕು ಅಂತ ಪ್ರತಿಯೊಬ್ಬರೂ ನಾವು ಆಸೆ ಪಡ್ತಾ ಇರ್ತೀವಿ. ಅದರಲ್ಲಿ ತಪ್ಪೇನಿಲ್ಲ. ಅಂಥವರು ಈಗ ನಾನು ಹೇಳೋ ಪ್ಯಾಕನ್ನು ನೀವು ರೆಡಿ ಮಾಡ್ಕೊಳ್ಳಿ, ಅದನ್ನು ಅಪ್ಲೈ ಮಾಡಿ ಸೂಪರಾಗಿ ನೀವು ರೆಡಿಯಾಗಿ ಸೂಪರಾಗಿ ಕಾಣ್ತೀರಿ. ಹಾಗಾದರೆ ನಾವು ತಡ ಮಾಡದೆ ಆ ಪ್ಯಾಕ್ ಬಗ್ಗೆ ನಾವು ತಿಳಿಯೋಣ ಬನ್ನಿ. ಆ ಈ ಪ್ಯಾಕ್ ಹೇಗೆ ಅಂದರೆ, ನಿಮಗೆ ಡಿ ಟ್ಯಾನ್ ಇದ್ದರೆ ಅದನ್ನು ಪಿಗ್ಮೆಂಟೇಷನ್ಸನ್ನು ಏನಾದ್ರು ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಹಾಗೆ ರಿಂಕಲ್ಸ್ ಇದ್ದರೆ ಅದನ್ನು ದೂರ ಮಾಡಿಬಿಟ್ಟು ಒಂದು ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ಹಾಗೆಯೇ ಸ್ಕಿನ್ ಕಾಂಪ್ಲೆಕ್ಷನ್ ಇದೆಯಲ್ಲ ಅದನ್ನು ಸಹ ಬ್ರೈಟ್ ಮಾಡುತ್ತೆ. ನಮಗೆ ಈ ಫೇಸ್ ಮಾಡ್ ಬೇಕಾದ ಈ ಫೇಸ್ ಪ್ಯಾಕಿಗೆ ಬೇಕಾದ ಫಸ್ಟ್ ಇಂಗ್ರೀಡಿಯೆಂಟ್ ಯಾವುದು ಅಂದರೆ ಹಸಿ ಹಾಲು. ಈ ಹಸಿ ಹಾಲಿನಲ್ಲಿ ಲ್ಯಾಕ್ಟಿಕ್ ಅನ್ನೋ ಅಂಶ ತುಂಬಾ ಹೆಚ್ಚಾಗಿರುತ್ತೆ. ಇದು ನಮ್ಮ ಚರ್ಮಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕಡಲೆ ಹಿಟ್ಟು ಒಂದು ಟೀ ಸ್ಪೂನ್ ಅಷ್ಟು ನಾವು ತಗೊಳ್ಳೋಣ. ನಮ್ಮ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಮುಲ್ತಾನ್ ಮಟ್ಟಿ. ಇದು ಸಹ ನಮ್ಮ ಚರ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ಈ ಮುಲ್ತಾನ್ ಮಟ್ಟಿ ನಮಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದು ಸಹ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ಅಷ್ಟು ನಾವು ತಗೊಳ್ಳೋಣ. ನಮ್ಮ ಫೇಸ್ ಪ್ಯಾಕ್ಗೆ ಲಾಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕಸ್ತೂರಿ ಅರಿಶಿನ. ಇದು ಆಪ್ಷನಲ್, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಯಾರಿಗೆ ಇಷ್ಟ ಆಗಲ್ವೋ ಅವರು ಈ ಕಸ್ತೂರಿ ಅರಿಶಿನವನ್ನ ಸ್ಕಿಪ್ ಮಾಡ್ಬೋದು. ಈಗ ಒಂದು ಬೌಲ್ನಲ್ಲಿ ಈಗ ಹೇಳಿದ್ನಲ್ಲ ಈ ಎಲ್ಲ ಇಂಗ್ರೀಡಿಯೆಂಟ್ಸ್, ಹಸಿ ಹಾಲು, ಕಡಲೆ ಹಿಟ್ಟು, ಹಾಗೇನೆ ಮುಲ್ತಾನ್ ಮಟ್ಟಿ, ಬೇಕಿದ್ದವರು ಕಸ್ತೂರಿ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಫೈನ್ ಪೇಸ್ಟ್ ಥರ ಮಾಡ್ಕೊಳ್ಳಿ. ನಿಮಗೆ ಫೇಸ್ ಪ್ಯಾಕ್ ರೆಡಿಯಾಗಿದೆ. ಇದನ್ನು ಹೇಗೆ ಅಪ್ಲೈ ಮಾಡೋದು? ನೀವು ಫಸ್ಟ್ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ಫೇಸ್ ವಾಶ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಡ್ರೈ ಮಾಡ್ಕೊಳ್ಳಿ ಫೇಸನ್ನು. ಆಮೇಲೆ ಈ ಪ್ಯಾಕ್ ರೆಡಿ ಇರುತ್ತಲ್ಲ, ಇದನ್ನು ನೀವು ಫೇಸ್ಗೆ ಅಪ್ಲೈ ಮಾಡಿ. ಹೇಗೆ, ಕೈಯಿಂದನ ಅಥವಾ ಬ್ರಷಿಂದನ ಅಂದರೆ ನಿಮ್ಮಿಷ್ಟ, ಯಾವುದರಿಂದ ಬೇಕಿದ್ರೂ ನೀವು ಅಪ್ಲೈ ಮಾಡ್ಬೋದು. ಕೈಯಿಂದ ಆದರೆ ನೋಡಿ ಈ ಥರ ಫೇ ಅಪ್ವರ್ಡ್ ಡೈರೆಕ್ಷನಲ್ಲಿ ನೀವು ಕೈಯಿಂದ ಅಪ್ಲೈ ಮಾಡ್ತಾ ಬನ್ನಿ. ಎಲ್ಲ ಆದಮೇಲೆ ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ನೀವು ಮುಖವನ್ನು ತಣ್ಣೀರಿನಿಂದ ಮುಖವನ್ನು ಫೇಸ್ ವಾಶ್ ಕ್ಲೀನ್ ಮಾಡ್ಕೊಳ್ಳಿ. ನಿಮಗೇನೆ ಗೊತ್ತಾಗುತ್ತೆ ಬಿಫೋರು ಆಫ್ಟರ್ ಡಿಫ್ರೆನ್ಸು. ನಾನು ಹೇಳೋದಿಲ್ಲ, ನೀವೇ ನೀವೇ ಅದನ್ನು ಗಮನಿಸಿ. ಈ ಫೇಸ್ ಪ್ಯಾಕನ್ನು ನೀವು ವಾರದಲ್ಲಿ ಎಷ್ಟು ಸಲ ಅಪ್ಲೈ ಮಾಡಬೇಕು? ವಾರದಲ್ಲಿ ಒಂದೆರಡು ಸಲ ಅಪ್ಲೈ ಮಾಡ್ತಾ ಬನ್ನಿ. ಮುಖದಲ್ಲಿರೋ ಡೀಟಾನ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಎಲ್ಲವನ್ನ ಇದು ಚೆನ್ನಾಗಿ ರಿಮೂವ್ ಮಾಡುತ್ತೆ, ಮುಖವನ್ನು ಬ್ರೈಟ್ ಮಾಡುತ್ತೆ ಕಾಂಪ್ಲೆಕ್ಷನನ್ನು. ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಅಂತ ಅನಿಸಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.